ಅಂತರ್ಯಾಮಿಯೇ ನೀನೆನ್ನ ಆತ್ಮದ ಆಧಾರ, ಅಂತರ್ಯಾಮಿಯೇ ನೀನೆನ್ನ ಆತ್ಮದ ಆಧಾರ. ನೀ ತೊರೆದರೆ ಈ ಅನಾಥನನ್ನು ಪಾರುಗೈಯುವರಾರು ಕಬೀರ ಪಾರುಗೈಯುವರ. ಬೆಳಿಗ್ಗೆ ಪ್ರವಚನವನ್ನು ಪ್ರಾರಂಭ ಮಾಡೋಣ ಅಂತ ನನಗೆ ಹೇಳಿದರು. ನೋಡ್ರಿ, ವಿಶೇಷ ಹೆಂಗೈತಿ ಅಂದ್ರೆ, ಆ ಬೆಳಗಿನ ಪ್ರವಚನಕ್ಕೆ ಉದ್ಘಾಟನೆಗೆ ಯಾರಿಗೆ ಕರೆಸಿದ್ರು ಅಂದ್ರೆ ಮಹಾಂತಪ್ಪಗಳಿಗೆ ಕರೆಸಿದ್ರು, ಗುರುಮಹಾಂತಪ್ಪಗಳಿಗೆ ಕರೆಸಿದ್ರು. ಅವತ್ತು ಜನ ಎಷ್ಟು ಸೇರಿರಬೇಕು ಪ್ರವಚನದ ಉದ್ಘಾಟನೆಗೆ? ಹತ್ತು ಹದಿನೈದು ಜನ ಇದ್ದರು. ಅದು ಹೊರಗಡೆ ಕಾರ್ಯಕ್ರಮ ಆಗೋದು, ಒಳಗಡೆ ಕಾರ್ಯಕ್ರಮ ನಡೀತು ಅಷ್ಟೇ, ಒಂದು ಹದಿನೈದು ಮಂದಿ. ಅದು ಮುಗಿದ ನಂತರ ಗುರುಮಾಂತಪ್ಪಗಳು ನಮಗೆ ಬಸವಾನಂದರಿಗೆ ಕರ್ಕೊಂಡು ಎಲ್ಲ ಕಡೆ ತಿರುಗಾಡಿಸ್ತಾ ಇದ್ದರು. ಅವ್ರದ್ದು ಒಂದೇ ಕಳಕಳಿ ಇತ್ತು, ನೀವು ಬೆಳಗ್ಗೆ ಪ್ರವಚನ ಮಾಡಿದ್ದು ನಮಗೆ ಬಹಳ ಸಂತೋಷ ಆಗೈತಿ, ಜನ ಎಷ್ಟು ಬರ್ತಾರೆ ತಲೆಯಾಗ ಹಾಕೊಳಕ್ಕೆ ಹೋಗ್ಬೇಡ್ರಿ, ಅಪ್ಪಗಳು ಮಾಡ್ತಿದ್ರೆ ಇಲ್ಲ, ಈಗ ನೀವು ಮಾಡ್ರಿ ಅಷ್ಟೇ ಸಾಕು, ಮುಂದೆ ತಾನೇ ಬರ್ತಾರೋ ಅಂತ ಹೇಳುವವರು. ನಾವು ಮಾಡ್ತೀರಿ ಮಾಡ್ತೀರಿ ಅಂತಂತಿದ್ವಿ. ನೋಡ್ರಿ, ಬಿಟ್ಟಿರಿ ಬಿಟ್ಟಿರಿ ಅಂತ ಅವ್ರು ಅನ್ನೋರು. ನೀವು ಬಿಡಬೇಡ್ರಿ, ಈಗ ನೀವು ಜನ ಕಡಿಮೆ ಬಂದಾರ ಅಂತ ಹೇಳಿ ಬಿಡ್ತೀರಿ, ಎಷ್ಟೇ ಜನ ಬರಲಿ. ಅಪ್ಪಗಳು ಪ್ರವಚನ ಮಾಡ್ತಿದ್ರು ಬೆಳಗ್ಗೆ, ಮಾಡ್ರಿ ಅಂತ ಶುರು ಮಾಡಿದರು. ಅಲ್ಲಿ ಹದಿನೈದು ಜನ ಬಂದಿರುವವರು ಕೊನೆಗೆ ಹೊರಗಡೆ ಅದು ಮೈದಾನ ಎಲ್ಲ ತುಂಬ ಹೋಯಿತು, ಎರಡು ಮೂರು ಸಾವಿರ ಜನ ಸೇರಿದ್ರು. ತಂಡ ಎಷ್ಟು ಇರ್ತಿತ್ತು ಅಂದ್ರೆ ವಿಪರೀತ ತಂಡ. ಅದು ಯಾಕೆ ಯಶಸ್ವಿ ಆಯಿತು ಅಂತಂದ್ರೆ, ಗುರುಮಾಂತಪ್ಪಗಳು ಹೇಳಿದರು, ನೀವು ಅಪ್ಪಗಳದ್ದು ಒಂದೇ ಪಾಲಿಸಬೇಕು ಅಂತ ಹೇಳಿ. ನಾವು ಇಲ್ಲಿವರೆಗೆ ನೋಡ್ಕೊಂತನ ಬಂದೀವಿ, ಅಪ್ಪಗಳದ ವಿಚಾರಗಳನ್ನು ಒಂದು ವೇಳೆ ನಾವು ಪಾಲಿಸಿದ್ವಿ ಅಂತಂದ್ರೆ ಆ ಎಲ್ಲ ಕೆಲಸಗಳನ್ನು ಯಶಸ್ವಿ ಆಗ್ತಾ ಬಂದವು. ಅವ್ರದ್ದು ದೂರದೃಷ್ಟಿನೇ ಹಾಗೆ ಇತ್ತು. ಅಪ್ಪಗಳು ಈಗ ಹೇಳ್ತಾ ಇದ್ರು, ಇಲ್ಲಿ ಎಷ್ಟು ಪ್ರಶಾಂತವಾಗಿ ಅತಿ ಅಪ್ಪಗಳು ಇಂಥಲ್ಲೇ ಆಶ್ರಮ ಮಾಡಿದರು, ಅವ್ರದ್ದು ಎಷ್ಟು ದೂರದೃಷ್ಟಿ ಇರಬೇಕು ಅಂತ ಯೋಚಿಸ್ತಾ ಇದ್ರು. ನೋಡ್ರಿ, ಅವರು ಈಗ ವಿಜಯಪುರ ಆಶ್ರಮದಲ್ಲಿ ಸುತ್ತಮುತ್ತಲು ಎಲ್ಲ ಶಹರಗಳದು ಬಹಳ ಗದ್ದಲಾಗ್ಯದ. ಈ ಆಶ್ರಮವನ್ನು ಪ್ರಾರಂಭ ಮಾಡಿದ್ದು ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳ ಹಿಂದೆ ಪ್ರಾರಂಭ ಮಾಡಿದ್ದಾರೆ. ಅವಾಗ ಇಲ್ಲಿ ಏನೂ ಇರಲಿಲ್ಲ. ಅಂತರ್ಯಾಮಿಯೇ ನೀನೆನ್ನ ಆತ್ಮದ ಆಧಾರ, ಅಂತರ್ಯಾಮಿಯೇ ನೀನೆನ್ನ ಆತ್ಮದ ಆಧಾರ, ನೀ ತೊರೆದರೆ ಈ ಅನಾಥನನ್ನು ಪಾರುಗೈಯುವರಾರು ಕಬೀರ ಪಾರುಗೈಯುವರ.
ಇದೇನು ಸ್ವಾಮಿ, ಇಂದು ಅದೇಕೋ ವಿಚಿತ್ರವಾಗಿ ಕಾಣುವಿರಲ್ಲ ಸ್ವಾಮಿ?
ಏನು ಹೇಳಲಿ ಕಲ್ಯಾಣಿ, ಮಹಾನುಭಾವರಾಗಿರ್ತಕ್ಕಂಥ ಬಸವರಾಜ ದೇವರು ನಾನು ಒಂದು ಶರಣುಗಳನ್ನು ಹೇಳಿದರೆ ಅವರು ಶರಣು ಶರಣಾರ್ಥಿ ಅನ್ನುವಂಥ ಭಾರವನ್ನು ಹೊರಿಸಿದರು ಕಲ್ಯಾಣಿ. ಆ ಒಂದು ಭಾರವನ್ನು ಹೊತ್ತುಕೊಂಡು ಈ ಭೂಮಿ ಮೇಲೆ ಹೇಗೆ ತಿರುಗಲಿ ಕಲ್ಯಾಣಿ, ಹೇಗೆ ತಿರುಗಲಿ?
ಏನು, ಬಸವಣ್ಣನವರು ನಿಮ್ಮ ಮೇಲೆ ಭಾರವಾದ ಹೊರೆಯನ್ನು ಹೊರಿಸಿದರೆ ಅದೇನು ಅಮೃತದಲ್ಲಿ ವಿಷವೇ? ಭಕ್ತಿ ಭಂಡಾರಿ ಬಸವಣ್ಣನವರು ತಮಗೆ ಭಾರ ಹೊರಿಸುವುದೇ?
ಕಲ್ಯಾಣಿ, ಹಣುಕದ ಮಾತುಗಳನ್ನಾಡಿ ನನ್ನ ಮನವನ್ನು ನೋಯಿಸಬೇಡ. ಅದೇಕೋ ಇನ್ನು ನಡೆಯಬಾರದ ಘಟನೆ ನಡೆದು ಹೋಯಿತು ಕಲ್ಯಾಣಿ, ನಡೆದು ಹೋಯಿತು.
ಹೇಳಿ ಸ್ವಾಮಿ, ಅದಾವ
ರನ್ನ ಮಾಣಿಕ್ಯದ ಜೋಡುಗಳನ್ನ ತಯಾರಿಸೋಣ ಕಲ್ಯಾಣಿ, ಜೋಡುಗಳನ್ನ ತಯಾರಿಸೋಣ. ಒದಗಿತೇ ಯಮಗಿಂತ ಭಾಗ್ಯ, ಒದಗಿತೇ ಯಮಗಿಂತ ಭಾಗ್ಯ. ಹರಬಸವ ಗುರುಬಸವ ಹರಬಸವ
ಹರ ಬಸವ ಗುರು ಬಸವ ಶಿವ ಬಸವ, ಹರ ಬಸವ ಗುರು ಬಸವ ಶಿವ ಬಸವ, ಹರ ಬಸವ ಶಿವ ಬಸವ ಗುರು ಬಸವ, ಹರ ಬಸವ ಶಿವ ಬಸವ ಗುರು ಬಸವ, ಹರ ಬಸವ ಗುರು ಬಸವ, ಹರ ಬಸವ ಗುರು ಬಸವ, ಹರ ಬಸವ ಗುರು ಬಸವ.
ಕಲ್ಯಾಣಿ, ಎಂತ ಅದ್ಭುತವಾಗಿರ್ತಕ್ಕಂಥ ಪಾದರಕ್ಷೆಗಳು.
ಸ್ವಾಮಿ, ಈ ಪವಿತ್ರವಾದ ಪಾದರಕ್ಷೆಯನ್ನು ಅಣ್ಣನವರಿಗೆ ಅರ್ಪಿಸಿ ಬನ್ನಿರಿ.
ಆಗಲಿ ಕಲ್ಯಾಣಿ, ಆಗಲಿ. ನಾನು ಈ ಪರಮ ಪವಿತ್ರವಾಗಿರ್ತಕ್ಕಂಥ ಪಾದರಕ್ಷೆಗಳನ್ನ ಗುರುದೇವರಿಗೆ ಅರ್ಪಿಸಿ ಬರೋಣ. ಓ ಬಸವ ತಂದೆ, ಓ ಬಸವರಾಜ, ಕರುಣೆ ಇರಲಿ ಗುರುದೇವ ನಿನ್ನ ಮಕ್ಕಳ ಮೇಲೆ. ತನುವನಲ್ಲಾಡಿಸಿ ನೋಡುವೆ ನೀನು, ಮನವನಲ್ಲಾಡಿಸಿ ನೋಡುವೆ ನೀನು, ದನವನಲ್ಲಾಡಿಸಿ ನೋಡುವೆ ನೀನು. ಇವುಗಳಿಗೆ ಅಂಜದಿದ್ದರೆ ಭಕ್ತಿ ಕಂಪಿತ ನಮ್ಮ ಕೂಡಲ ಸಂಗಮ ದೇವ, ಭಕ್ತಿ ಕಂಪಿತ ನಮ್ಮ ಕೂಡಲ ಸಂಗಮ. ಕರುಣಾಳು ಕಲ್ಯಾಣ ರಾಜ ಬಸವಲಿಂಗೇಶ ಬಸವಲಿಂಗೇಶ ಪರೆಯೋ ಏ ದೇಶ ದೇವಾದಿ ದೇವ ಸಂಗನ ಬಸವ ಸಂಗನ ಬಸವ ಸಂಗನ ಬಸವ ಸಂಗನ ಬಸವ. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ,
ಹೇಳುವಪ್ಪ.
ಗುರುದೇವ,
ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ,
ಗುರುದೇವ, ಶಿವಭಕ್ತರಾದ ಶರಣ ಹರಳಯ್ಯನವರು ತಮ್ಮ ದರ್ಶನಕ್ಕಾಗಿ ಬಾಗಿಲಲ್ಲಿ ಕಾದು ನಿಂತಿರುವರು.
ಶರಣು ಶರಣ
ಯಾರು? ಪೂಜ್ಯ ಹರಳಯ್ಯನವರು ಬಂದಿಹರೇ? ಎಂಥ ಪ್ರಮಾದವಾಯಿತು! ಹರಭಕ್ತರು ಬಾಗಿಲಲ್ಲಿ ಬಂದು ನಿಂತರು ಎನಗರಿವಾಗಬಾರದೆ?
ಶರಣು ಶರಣಾರ್ಥಿ,
ಬನ್ನಿ ಬನ್ನಿ ಶರಣರೇ, ಹೀಗೆ ಬನ್ನಿ.
ಶರಣು ಶರಣಾರ್ಥಿ ಗುರುವೇ, ಶರಣು ಶರಣಾರ್ಥಿ,
ಶರಣು ಶರಣಾರ್ಥಿ ಶಿವಭಕ್ತ ಹರಳಯ್ಯನವರೇ.
ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಹರಳಯ್ಯನವರೇ, ಇಷ್ಟೇಕೆ ಉದ್ವಿಗ್ನತೆಯಿಂದ ಮಾತನಾಡುತ್ತಿರುವಿರಿ? ಏನು ತಮ್ಮ ವಿಚಾರ ನಿಸ್ಸಂಕೋಚವಾಗಿ ಹೇಳಿ.
ಸರ್ವವನ್ನು ತಿಳಿದವರು ತಾವು ಗುರುವೇ. ಪಾಮರನಾದ ನಾನು ನಿನಗೆ ತಿಳಿಸಿ ಹೇಳಬೇಕೆ ಬಸವ? ಗುರುದೇವ, ಬಸವ ತಂದೆ, ನನ್ನ ಮೇಲೆ ಬರಲಾರದ ಭಾರವನ್ನು ಹೊರಿಸಿದೆಯಲ್ಲ ಗುರುದೇವ.
ಭಾರ? ಯಾವ ಭಾರ ಹರಳಯ್ಯನವರೇ?
ಗುರುವೇ, ಬಸವ ತಂದೆ, ನಾನು ರಾಜ ಬೀದಿಯಲ್ಲಿ ತಮ್ಮ ದರ್ಶನ ಅಪೇಕ್ಷೆಯಾಗಿ ಶರಣರೊಡನೆ ಕರಜೋಡಿಸಿ ನಿಂತಾಗ ತಾವು ಎದುರಿಗೆ ದಯಮಾಡಿಸಿದಿರಿ. ನಾನು ಭಕ್ತಿಯಿಂದ ಶರಣು ಎಂದೆ. ಅದಕ್ಕೆ ಪ್ರತಿಯಾಗಿ ತಾವು ಲೋಕ ಪೂಜ್ಯರಾದವರು ಶರಣು ಶರಣಾರ್ಥಿ ಶೋಭಕ್ತ ಹರಳಯ್ಯ, ಕರುಣೆ ಇರಲಿ ಎನ್ನ ಮೇಲೆ ಎಂದು ಭಾರವಾದ ಹೊರೆಯನ್ನು ಹೊರಿಸಿದಿರಿ ಗುರುವೇ, ಭಾರವಾದ ಹೊರೆಯನ್ನು ಹೊರಿಸಿದಿರಿ.
ಎಂತಹ ಗಾಢವಾದ ಭಾವನಾ ಪರವಶತೆ ಇದು! ಭಕ್ತಿಯ ಶಿವ ಸಾಕ್ಷಾತ್ಕಾರವನ್ನು ಒದಗಿಸುವ ಪ್ರಬಲವಾದ ಸಾಧನೆ ಎಂಬುದನ್ನು ಈ ದಿನ ಪ್ರತ್ಯಕ್ಷ ಕಂಡಂತಾಯಿತು.
ನೌಕರಿ ಸಿಗ್ತೈತಿ, ಮತ್ತು ಲಗ್ನ ಮಾಡೋದು, ಎರಡು ಮಕ್ಕಳಾಗೋದು, ಮತ್ತು ಅವ್ರ ನೌಕರಿ ಸಲುವಾಗಿ ಮತ್ತೆ ದುಡಿಯೋದು, ಇಷ್ಟ ಅಲ್ಲ, ಮತ್ತೇನಾಯ್ತು? ಆದ್ರೆ ಸಮಾಜಕ್ಕಾಗಿ ಬೆಳಕಾಗೋದು. ಅದಕ್ಕಾಗಿ ನಿಮ್ಮ ಮನೆಯಲ್ಲಿ ಯಾರಾದರೂ ಮಕ್ಕಳು, ನಿಮ್ಮ ಮನೆಯಲ್ಲಿ ಯಾರಾದರೂ ಮಕ್ಕಳು ನಾನು ಆಧ್ಯಾತ್ಮಿಕ ಸಾಧನೆ ಮಾಡ್ತೀನಿ, ಈ ನನ್ನ ಸಂಸಾರಕ್ಕೆ ಹಾಕಬೇಡ್ರಿ, ಈ ಸಮಾಜವನ್ನು ಉದ್ಧಾರ ಮಾಡ್ತೀನಿ, ಈ ಸಮಾಜಕ್ಕೆ ಬೆಳಕಾಗಬೇಕು, ನನ್ನ ಮಗ ಸಮಾಜದ ಬೆಳಕಾಗಬೇಕು, ನನ್ನ ಮಗ ಜ್ಞಾನ ನಿಧಿ ಆಗ್ಬೇಕು, ನನ್ನ ಮಗ ಸಿದ್ದೇಶ್ವರಪ್ಪ ಅವ್ರಂಗೆ ದೊಡ್ಡ ತಪಸ್ವಿ ಆಗ್ಬೇಕು, ಬರೀ I A S ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು ಅಂತಾರೆ ನೀವೆಲ್ಲರೂ. ಲಕ್ಷ ಗಟ್ಟಲೆ ದುಡ್ಡು ತಂದು ಕೊಡ್ಬೇಕ ಅಂತ ಅಂತಾರೆ ಎಲ್ಲರೂ. ಆದ್ರೆ ಒಬ್ಬರ ನನ್ನ ಮಗ ಸಿದ್ದೇಶ್ವರಪ್ಪಗಳಂಗ ಮಹಾಜ್ಞಾನಿ ಆಗ್ಲಿ ಅಂತ ಯಾರಾದ್ರೂ ಬಯಸಿರ? ಬರೀ ಸಿದ್ದೇಶ್ವರಪ್ಪಗಳು ನೆನೆಸ್ಕೊಂತ ಕುಂಡಿರ್ತೀವಿ. ನನ್ನ ಮಕ್ಕಳು ಒಮ್ಮೆಲೆ ಸಿದ್ದೇಶ್ವರಪ್ಪಗಳಂಗ ಆಗ್ಲಿ ಅಂತ ಯಾರಾದ್ರೂ ಬಯಸ್ತಾರ?
ಎಲ್ಲ ಲಕ್ಷ ಎಲ್ಲ ರೊಕ್ಕ ತರ್ಲಿ ಅಂತ ಬಯಸ್ತಾರ ಅಷ್ಟ್ರು. ಅದಕ್ಕಾಗಿ ತಾಯಿಯ ತ್ಯಾಗ ಅಂತಂದ್ರೆ ನನ್ನ ಮಗ ಸಿದ್ದೇಶ್ವರ ಅಪ್ಪಗಳಂಗ, ಅಮೃತಾನಂದಮಯಿ ಅಪ್ಪಗಳಂಗ ತ್ಯಾಗಿಯಾಗಿ ಮಹಾಜ್ಞಾನಿಯಾಗಿ ಜಗತ್ತನ್ನ ಬೆಳಗಲಿ ಅನ್ನುವಂಥ ಭಾವನ ಒಂದು ಬರಲಿ ತಾಯಿಗಳಲ್ಲಿ. ಅವಾಗಿಂತ ಆಶ್ರಮ ನಡೀತವೆ, ಸಮಾಜದಲ್ಲಿ ದೊಡ್ಡ ಬೆಳಕು ಬರ್ತೈತಿ ಮತ್ತು ಮತ್ತೆ ಈ ತತ್ವಜ್ಞಾನ ಮುಂದುವರಿತೈತಿ. ಲಕ್ಷಾಂತರ ಜನ ತತ್ವಜ್ಞಾನ ಹಂಚುವಂತ ವ್ಯಕ್ತಿ ಬರ್ತಾರೆ. ಅದೆಲ್ಲ ಎಲ್ಲಿಂದ ಬರ್ತಾರ? ನೀವು ಹೇಳ್ರಿ ಅವ್ರು ಎಲ್ಲಿಂದ ಬರೋದು? ಆಕಾಶದಿಂದ ಬರ್ತಾರ? ನಿಮ್ಮ ಗರ್ಭದಿಂದನೇ, ನಿಮ್ಮ ತಾಯಿ ಹೊಟ್ಟೆಯಿಂದನೇ ಬರ್ಬೇಕು. ಅದಕ್ಕಾಗಿ ನೀವು ಆ ಪುಣ್ಯವನ್ನ ಕಟ್ಕೊಳ್ರಿ, ಇಡೀ ಜಗತ್ತಿನ ಮಗ ಆಗ್ತಾರೆ. ಅವಾಗ ಅಳಾಕ್ ಹೋಗ್ಬಾರ್ದು, ಅವಾಗ ಕಣ್ಣೀರ್ ಹಾಕಬಾರ್ದು, ಅವಾಗ ಅಳಾಕ್ ಹೋಗ್ಬಾರ್ದು. ನನ್ನ ಮಗ ಮನಿ ಮಗ ಆಗಿ ಮನಿ ಮಗ ಉಳಿ ಮನಿ ಮಗ ಆಗಿ ಉಳಿತಿದ್ದ, ಈಗ ಜಗತ್ತಿನ ಮಗ ಆಗ್ತಾನೆ ಅನ್ನೋಂಥ ಸಂತೋಷ ಪಡ್ಬೇಕು. ಅದಕ್ಕಾಗಿ ದಯವಿಟ್ಟು ಆಶ್ರಮಕ್ಕಾಗಿ ನೀವೆಲ್ಲ ತ್ಯಾಗ ಮಾಡ್ತೀರಿ, ಎಲ್ಲವನ್ನ ದಾಸೋಹ ಮಾಡ್ತೀರಿ. ಇದು ಒಳ್ಳೇದು, ಇದು ನಿಮ್ಮ ನಿಮ್ಮ ಭಕ್ತಿ, ನಿಮ್ಮ ಮನೆತನ ಬೆಳಿತೈತಿ. ಇಲ್ಲಿ ಯಾರು ದಾಸೋಹ ಮಾಡ್ತೀರಿ ಅವ್ರ ಮನೆತನ ದೊಡ್ಡ ಮನೆತನ ಆಗಿ ಬೆಳಿತೈತಿ, ದಾಸೋಹ ಮಾಡಿದವ್ರ ಮನೆತನ. ಹಂಗ ಮತ್ತೆ ಈ ಸಮಾಜ ಬೆಳಿಬೇಕು. ಅದಕ್ಕಾಗಿ ಮಕ್ಕಳನ್ನ ಜ್ಞಾನಿಗಳನ್ನಾಗಿ ಮಾಡ್ಬೇಕು. ಮಕ್ಕಳನ್ನ ಜ್ಞಾನಿಗಳನ್ನಾಗಿ ಮಾಡಾಕನ ಇಂಥ ಆಶ್ರಮ ಇರುದು. ಅದಕ್ಕಾಗಿ ನಿಮ್ಮ ಮಕ್ಕಳು ಯಾರಾದರೂ ನಾನು ಸಿದ್ದೇಶ್ವರಗಳ ಜ್ಞಾನಿ ಆಗ್ಬೇಕು ಅಂತ ಅನ್ಸಿದ್ರೆ ಸಂತೋಷವಾಗಿ ಅಮೃತಾನಂದಮಯ ಅಪ್ಪಗಳಿಂದ ತಂದು ಕೊಡ್ರಿ, ಹತ್ಕೊಂತ ಬರಬಾರದು. ಸಿದ್ದೇಶ್ವರಪ್ಪಗಳಂಗ ಜ್ಞಾನಮಯ ಆತಂದ್ರೆ ತಪ್ಪೇನು? ತಪ್ಪೇನಲ್ಲ. ಅದಕ್ಕಾಗಿ ಯಾವತ್ತೂ ಶಾಶ್ವತವಾಗಿ ಬೆಳಕಾಗಿರ್ತಾರೆ. ಇಡೀ ಅವ್ರ ಮನೆತನ ಈಗ ನೋಡಿ, ಬಿದ್ದರಿಗೆ ಊರ ಇಡೀ ವಿಶ್ವ ತುಂಬ ಅವ್ರ ಊರ ಹೆಸರಾತು. ವಿಶ್ವ ತುಂಬ ಅವ್ರ ತಂದೆ ತಾಯಿ ಹೆಸರು, ಅವ್ರ ಚರಿತ್ರೆ ಓದೋತ್ನಾಗ ಇಡೀ ವಿಶ್ವನೇ ಅವ್ರ ಚ ತಂದೆ ತಾಯಿ ಹೆಸರನ್ನ ಓದ್ತಾರೆ. ಅವ್ರ ಮನೆತನ ವಿಶ್ವ ತುಂಬ ಆಗಿ ಹೋಗ್ಬಿಡ್ತೈತಿ. ಅಂತ ಒಂದು ಅದ್ಭುತವಾದಂಥ ಶಕ್ತಿ ಅದರಲ್ಲಿ ಐತಿ. ಅದಕ್ಕಾಗಿ ದಯವಿಟ್ಟು ಇಂಥ ಬಾಲಗಾಂವ್ ಆಶ್ರಮ ಐತಿಲ್ಲ, ಇದು ಜ್ಞಾನಿಗಳನ್ನ ಸಿದ್ದೇಶ್ವರ ಅಪ್ಪಗಳನ್ನು ತಯಾರು ಮಾಡುವಂತ ಆಶ್ರಮವನ್ನು ಸಿದ್ದೇಶ್ವರಗಳು ತಯಾರು ಮಾಡಿ ಹೋಗ್ಯಾರ ಇಲ್ಲಿ. ಯಾಕಂದ್ರೆ ಅಲ್ಲೇ ಬಿಜಾಪುರದಲ್ಲಿ ಎಲ್ಲ ಜನ ಬಂದ್ಬಿಡ್ತೀವಿ, ಸುತ್ತು ಮನಿ ಆಗ್ಬಿಟ್ಟು ಅಲ್ಲಿ ಸಾಧಕರಿಗೆ ಅಧ್ಯಯನ ಮಾಡ್ಲಿಕ್ಕೆ ತೊಂದರೆ ಆಗ್ಬೋದು ಅಂತ ದೂರ ದೃಷ್ಟಿಯಿಂದ ಇಲ್ಲಿ ನಡು ಅಡವಿಯಲ್ಲಿ ತಂದು ಆಶ್ರಮ ಮಾಡ್ಯಾರ. ಇಲ್ಲಿ ಅಲ್ಲಿ ಅಮೃತಾನಂದಮಯ ಅಪ್ಪಗಳಿಂದ ಮಹಾಜ್ಞಾನಿಯನ್ನ ಅವರು ನೇಮಿಸ್ಯಾರ. ಅವ್ರು ನೀವು ಇಲ್ಲೇ ಇರ್ಬೇಕು, ಬಾಲಗಾಂವದಲ್ಲೇ ಇರ್ಬೇಕಂತ ಮಹಾಜ್ಞಾನಿ ಅಮೃತ ಅಷ್ಟು ಜ್ಞಾನವನ್ನು ಎರೆದು ಕೊಟ್ಟಾರ. ಇಲ್ಲಿ ಏನಂತಂದ್ರೆ ಇಲ್ಲಿ ಜ್ಞಾನಿಗಳನ್ನ ತಯಾರು ಮಾಡ್ರಿ. ಅದಕ್ಕಾಗಿ ನೀವೆಲ್ಲ ಎಷ್ಟು ಪುಣ್ಯವಂತರದಿರಿ ಅಂತಂದ್ರೆ ನಿಮ್ಮನ್ನು ಜ್ಞಾನಿಗಳನ್ನಾಗಿ ಮಾಡ್ತಾರೆ, ಮಕ್ಕಳನ್ನು ಜ್ಞಾನಿಗಳನ್ನಾಗಿ ಮಾಡ್ತಾರೆ. ಅದಕ್ಕೆ ಇಡೀ ಜಗತ್ತನ್ನ ಬೆಳಗುವಂತ ಜ್ಞಾನಿಗಳಲ್ಲಿ ಎಲ್ಲಿಂದ ಬರ್ತಾರೆ ಅಂದ್ರೆ ಏನು ಬಾಲಗಾಂವ ಆಶ್ರಮದಿಂದ ಬರ್ತಾರೆ.
ಇಡೀ ಜಗತ್ತಿನ ತುಂಬ ಜ್ಞಾನಿಗಳು ಸಂಚಾರ ಮಾಡ್ತಾರೆ. ಇನ್ನ ಅವರೆಲ್ಲ ಎಲ್ಲಿಂದ ಹುಟ್ಟ್ಯಾರ ಅಂತಂದ್ರೆ ಬಾಲಗಾಂವದಿಂದ ಹುಟ್ಟಿರ್ತಾರ ಅವ್ರು, ಇಲ್ಲಿ ಆಶ್ರಮದಿಂದ ಹುಟ್ಟುತ್ತಾರ ಅವರು. ಇದು ಬಾಲಗಾಂವ್ ಗ್ರಾಮಕ್ಕ ಸುತ್ತಮುತ್ತಲ ಹಳ್ಳಿಗೆ ಎಂಥ ಒಂದು ಅವಕಾಶ, ಎಂಥ ಒಂದು ಮಹಾಪುಣ್ಯ ಸೌಭಾಗ್ಯ, ಇದು ಎಲ್ಲಿ ಸಿಗಂಗಿಲ್ಲ ಇದು. ಅದಕ್ಕಾಗಿ ಅಂತ ಮಹಾಜ್ಞಾನಿಗಳು ಸಿದ್ದೇಶ್ವರ ಅಪ್ಪ ಅವ್ರ ಲಿಂಗದೊಳಗರ ಅನ್ನೋದು ಬೇಡ. ಸಿದ್ದೇಶ್ವರ ಅಪ್ಪ ಅವ್ರ ಮಹಾಜ್ಞಾನವನ್ನೆಲ್ಲ ನಮ್ಮ ಅಮೃತಾನಂದಮಯಿ ಅಪ್ಪಗಳ ಮಹಾ ಒಂದು ಚೇತನದಲ್ಲಿ ಅವರು ಇಟ್ಟಿದ್ದಾರೆ, ಅವರ ಹೃದಯದಲ್ಲೇ ಅವರು ಜ್ಞಾನಿಯಾಗಿ ನೆಲೆಸಿದ್ದಾರೆ. ಅದಕ್ಕಾಗಿ ಅಂತ ಒಂದು ಭಾವನ ಸದ್ಭಾವನ ಇಟ್ಟುಕೊಂಡು ನಾವಿದ್ವಿ ಅಂತಂದ್ರೆ ಸಿದ್ದೇಶ್ವರಪ್ಪ ನಮ್ಮ ಪಾಲಿಗೆ ಲಿಂಗೈಕ್ಯರಾಗಲ್ಲ ಅಂತ ಅನಸಂಗಿಲ್ಲ, ಅನಸಬಾರದದು. ಅದಕ್ಕಾಗಿ ಸಿದ್ದೇಶ್ವರ ಅಪ್ಪ ಅವರು ಸಾಕ್ಷಾತ್ ದೇವರ ಸ್ವರೂಪ ಐತೆ ಅದು. ದೇವ್ರು ಹೆಂಗೈತೆ ಅಂತ ಗೊತ್ತಿಲ್ಲ. ಸಿದ್ದೇಶ್ವರ ಅಪ್ಪ ಅವ್ರು ನೋಡ್ಬಿಟ್ರೆ ದೇವ್ರು ಹೆಂಗಾದಾರ ಅಂತ ಗೊತ್ತಾಗ್ತದೆ. ಎಲ್ಲರ ಮೇಲೆ ಕರುಣೆ, ಇಂಥವ್ರ ಮೇಲೆ ಕರುಣೆ ಅಂತಲ್ಲ, ಕರುಣೆ ತುಂಬಿ ತುಂಬಿ ತುಳುಕ್ತಿತ್ತು ಅವ್ರಿಗೆ. ಯಾವ್ದಾರು ಬಡವರು ಬಂದ್ರೆ ಕಷ್ಟದಾಗಿದ್ದವ್ರಿಗೆ ಇಡೀ ಎರಡು ಕಣ್ಣು ತುಂಬಿ ತುಂಬಿ ತುಳುಕ್ತಿತ್ತು ಅವ್ರಿಗೆ, ಅಷ್ಟು ಕರುಣೆ.
ಏ ಪ್ರೀತಮ್, ಏ ಪ್ರೀತಮ್,
ಹಂಗ ಕರುಣೆ ಹರಿಸಿದ್ರಿಂದ ಆ ಮನುಷ್ಯನಿಗೆ ದೊಡ್ಡ ಸೌಭಾಗ್ಯನೇ, ಆ ಉದ್ಧಾರ ಆಗ್ಬಿಡ್ತಿದ್ದ. ಅಜ್ಞಾನಿ ಇದ್ದವ ಜ್ಞಾನಿ ಹಾಕಿದ್ದ, ಅನಾರೋಗ್ಯ ಇದ್ದವ ಆರೋಗ್ಯ ಹಾಕಿದ್ದ, ಬಡವಿದ್ದವ ಶ್ರೀಮಂತ ಹಾಕಿದ್ದ, ಅಂತ ಅದ್ಭುತವಾದಂಥ ಶಕ್ತಿ ಸಿದ್ದೇಶ್ವರಪ್ಪರ ಅಂತಲ್ಲಿ ಇತ್ತು.
ಏ ಪ್ರೀತಮ್ ಇಲ್ಲಿ, ಏಯ್ ಪ್ರೀತಮ, ಪ್ರೀತಮ, ಏ ಪ್ರೀತಮ, ನೀ ಇಲ್ಲಿ ಆಶ್ರಮಕ್ಕೆ ಸೇರ್ಬಿಡಪ್ಪ, ಅಲ್ಲಿ ಅಮೃತನಂದ ಸ್ವಾಮಿಗಳು.
ಅದನ್ನ ಎಂದೂ ತೋರಿಸ್ಕೊಡ್ಲಿಲ್ಲ ಅವರು, ಎಂದೂ ತೋರಿಸ್ಲಿಲ್ಲ. ಅದಕ್ಕಾಗಿ ಆ ಶಕ್ತಿ ಯಾವತ್ತೂ ಶಾಶ್ವತವಾಗಿರ್ತೈತಿ ಇಲ್ಲಿ. ಅದಕ್ಕಾಗಿ ನಾವು ಸಿದ್ದೇಶ್ವರ ಅಪ್ಪ ಅವರು ಎಂಥ ದಿವ್ಯವಾದಂಥ ಶಕ್ತಿ ಅಂದ್ರೆ ಈ ಜಗತ್ತಿನ ಒಂದು ಮಾತು ಕೊನೆಗೆ ಹೇಳ್ತೀನಿ, ಜಗತ್ತಿನಲ್ಲಿ ಎಂದೂ ಆಗಿಲ್ಲ ಸಿದ್ದೇಶ್ವರ ಅಪ್ಪ ಅವರಂಗ, ಮುಂದೆ ಎಂದೂ ಆಗಂಗಿಲ್ಲ ಅಂತ ಅನಿಸ್ತೈತಿ. ಆದ್ರೆ ನಮ್ಮ ಅಮೃತಾನಂದಮಯಿ ಅಪ್ಪಗಳವರಲ್ಲಿ ಆ ಶಕ್ತಿ ಐತಿ. ಮುಂದೆ ಅಮೃತಾನಂದಮಯಿ ಅವರು ಸಿದ್ದೇಶ್ವರ ಅಪ್ಪ ಅವರ ಸ್ವರೂಪಿಗಳಾಗೆ ನಮ್ಮ ಮುಂದೆ ಅದಾರ. ಇನ್ನು ಮುಂದಿನ ದಿನಗಳಲ್ಲಿ ನೀವೆಲ್ಲ ನೋಡ್ತೀರಿ, ಅವರ ಕೈಯಲ್ಲಿ ಸಿದ್ದೇಶ್ವರಪ್ಪರಂತ ಮಹಾಜ್ಞಾನಿಗಳೇ ತಯಾರಾಗ್ತಾರ ಅವ್ರ ಕೈಯಲ್ಲಿ. ಮುಂದಿನ ದಿನಗಳಲ್ಲಿ ತಾವು ನೋಡ್ತೀರಿ ಅಂತ ನನಗೆ ಅನಿಸ್ತೈತಿ. ಅದ್ರ ಜೊತೆಗೆ ಇವತ್ತು ನಮ್ಮ ಎನ್ ಎಂ ಬಿರಾದಾರ್ ಸರ್ ಅವರು ಚಾಣಕ್ಯ ಕರಿಯರ್ ಅಂತಂದು ಸ್ಥಾಪನೆ ಮಾಡಿ ಸುಮಾರು ಇಪ್ಪತ್ತೈದು ಸಾವಿರ ಜನರಿಗೆ ನೌಕರಿ ಕೊಡಿಸ್ತಾರೆ. ಎಲ್ಲಿ ಯಾರು? ಬಿಜಾಪುರ ಜಿಲ್ಲಾದಾರ. ಬಿಜಾಪುರ ಜಿಲ್ಲಾ ಅಂತಂದ್ರೆ ಹಿಂದುಳಿದ ಪ್ರದೇಶ, ಶಿಕ್ಷಣದಿಂದ ಹಿಂದುಳಿದ ಪ್ರದೇಶ. ನಮ್ಮವ್ರಿಗೆ ಎಂಟ್ರಿ ಹೆಂಗೆ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ, ಎಂಟ್ರಿದಾಗ ಏನು ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಭಾಷೆ ಒರಟೈತಿ ನಮ್ದು, ಹೃದಯ ಬಹಳ ಮೃದು ಐತಿ, ಕಷ್ಟಕ್ಕೆ ಕರಗಿ ಬಿಡ್ತೇವೆ. ಮೈಸೂರು ಕಡೆ ಮಂದಿಗೆ ಭಾಷೆ ಮೃದು ಐತಿ, ಹೃದಯ ಕಠಿಣ ಐತಿ. ಅವ್ರು ಇಂಟರ್ವ್ಯೂ ಒಳಗೆ ಪಾಸ್ ಆಗ್ಬಿಡ್ತಾರೆ. ನಮ್ಮವ್ರು ಇಂಟರ್ವ್ಯೂ ಒಳಗೆ ಪಾಸ್ ಆಗಂಗಿಲ್ಲ ಉತ್ತರ ಕರ್ನಾಟಕದವ್ರು. ಅದಕ್ಕೆ ಅವ್ರಿಗೆಲ್ಲರಿಗೂ ಒಂದು ಸರಿಯಾದಂಥ ಟ್ರೈನಿಂಗ್, ಭಾಳ ಶಾಣ್ಯರದಾರೆ, ಹಾರ್ಡ್ ವರ್ಕ್ ಮಾಡ್ತಾರೆ, ಇಂಟರ್ವ್ಯೂ ಫೇಲ್ ಆಗ್ತಾರೆ. ಅದಕ್ಕಾಗಿ ಅದನ್ನ ಹೆಂಗೆ ಎಲ್ಲಿ ಫೇಲ್ ಆಕಾರ ಅನ್ನೋದನ್ನ ಕಂಡುಹಿಡಿದು ಅವರಿಗೆಲ್ಲ ಸರಿಯಾದಂಥ ಮಾರ್ಗದರ್ಶನ ಮಾಡಿ ಇವತ್ತು ಬಿಜಾಪುರ ಜಿಲ್ಲಾ ಸುತ್ತಮುತ್ತ ಜಿಲ್ಲಾದವ್ರಿಗೆ, ಉತ್ತರ ಕರ್ನಾಟಕದವರಿಗೆ ಇಪ್ಪತ್ತೈದು ಸಾವಿರ ಜನ ಸರ್ಕಾರಿ ನೌಕರಿಯಲ್ಲಿ ಅವಕಾಶ ಮಾಡಿಕೊಟ್ಟಾರೆ. ಇದು ಅವರು ದೊಡ್ಡ ಸಾಧನೆ, ಇದು ದೊಡ್ಡ ಸಾಧನೆ. ಅದ್ರ ಜೊತೆಗೆ ಇವತ್ತೇನು ಅವ್ರು ಮಾತನಾಡಿದ್ರು, ನಮ್ಮ ಸರ್ ಮಾತಾಡಿದ್ರು, ನಮಗೂ ಅನಿಸ್ತಿ ನಮಗೂ ಸರ್ ನೀವು ಆಗ್ಬಿಡ್ರಿ ಅಂತಂದು.
ನಾವು ನಮಗೆ ಎಲ್ಲ ವೇದಿಕೆಗಳಲ್ಲಿ ಎಲ್ಲರೂ ಸಿಗ್ತೈತಿ.
ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂಜ್ಯೋತಿ ಬೆಳಗುತ್ತಿದೆ.
ಶಿವಧರ್ಮ ನಾಳವೆಂತೆಂಬ ಕಂಬದ ಮೇಲೆ, ಶಿವಧರ್ಮ ನಾಳವೆಂತೆಂಬ ಕಂಬದ ಮೇಲೆ, ಸುವಿವೇಕ ಹೃದಯಾಬ್ಜ ಪ್ರಣತಿಯೋಳು ಸವಿಯದ ಸದ್ಭಕ್ತಿ ರಸ ತೈಲ ತೀವಿದ ಪ್ರವಿಮಲ ಕಳೆಯೆಂಬ ಭಕ್ತಿ ವಿಡಿದು ದಿವ್ಯ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಮುಸುಕಿದ ವಿಷಯ ಪತಂಗ ಬಿದ್ದುರುಳೆ, ಮುಸುಕಿದ ವಿಷಯ ಪತಂಗ ಬಿದ್ದುರುಳೆ, ತಾಮಸ ಬುದ್ಧಿ ಎಂಬ ಕತ್ತಲೆಯಾಳಿಯೇ, ಮಸಗಿ ಸುಜ್ಞಾನವೆಂತೆಂಬ ಮಹಾಪ್ರಭೆ ಪಸರಿಸಿ ಮಾಯಾ ಕಾಳಿಕ ಪೂರ್ಣದನುಪಮ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಪ್ರಣವಾಕಾರದ ಗುಣ ಮೂರು ಮುಟ್ಟದೆ, ಪ್ರಣವಾಕಾರದ ಗುಣ ಮೂರು ಮುಟ್ಟದೆ, ಗಣನೆ ಗತೀತಾರ್ಥವೆನೆ ತೋರುವ ಅಣು ಮಾತ್ರ ಚಲನೆ ಇಲ್ಲದ ಮೋಕ್ಷ ಚಿಂತ ಮಣಿಯನಿಸುವ ಶಂಭುಲಿಂಗವೇ ತಾನಾದ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಮಾತು ಮನಗಳಿಂದ ತತ್ತ ಮೀರಿದ, ಮಾತು ಮನಗಳಿಂದ ತತ್ತ ಮೀರಿದ, ಸಾತಿಶಯದ ನಿರೂಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ.
ಹರಹ ಓಂ. ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ. ಕರ್ಪೂರದೀಪಂ ನಿರಾಜಯಾಮಿ. ಸದ್ಗುರುನಾಥ ಮಹಾರಾಜ್ ಕಿ.
ಸಮರ್ಥ ಸದ್ಗುರು ಶಿವಾನಂದ ಸ್ವಾಮಿ ಮಹಾರಾಜ ಕಿ, ಸಮರ್ಥ ಸದ್ಗುರು ಮಲ್ಲಿಕಾರ್ಜುನ ಸ್ವಾಮಿ ಮಹಾರಾಜ ಕಿ, ಸಮರ್ಥ ಸದ್ಗುರು ಸಿದ್ದೇಶ್ವರ ಸ್ವಾಮಿ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಮಂಗಲಂ ಜೈ ನಮಃ ಪಾರ್ವತೇ ಶಿವ ಹರ ಹರ ಮಹಾದೇವ.
ಇವತ್ತು ದೀಪೋತ್ಸವ ನೆರವೇರಿತು, ಸಂಪನ್ನಗೊಂಡಿತು. ನಾಳೆ ಪುಷ್ಪಾರ್ಪಣೆ, ಹೂ ಹಾಕುವಂಥ ಕಾರ್ಯಕ್ರಮ, ಅದರ ಪೂರ್ವದಲ್ಲಿ ಜಪಯೋಗ ಕಾರ್ಯಕ್ರಮ ಇರ್ತದ. ತಾವೆಲ್ಲರೂ ಸರಿಯಾಗಿ ಆರು ಗಂಟೆಗೆ ಬರಬೇಕು. ಆರು ಗಂಟೆಗೆ ಜಪ ಪ್ರಾರಂಭ ಆಗ್ತದ, ಏಳು ಗಂಟೆವರೆಗೆ ಇರ್ತದ. ಏಳು ಗಂಟೆಯಿಂದ ಎಂಟು ಗಂಟೆವರೆಗೆ.
ಹಾಗೆ ಯಾರೂ ಹೋಗ್ಬಾರ್ದು. ಮ- ಮಕ್ಕಳಿಗೆ ಮತ್ತು ತಾಯಂದಿರಿಗೆ, ಹೆಣ್ಮಕ್ಳಿಗೆ ಸ್ವಲ್ಪ ಮೊದಲ ಆದ್ಯತೆ ಕೊಡ್ರಿ ಪ್ರಸಾದದಲ್ಲಿ, ನಂತರ ಪುರುಷರು ಪ್ರಸಾದವನ್ನ ತೆಗೆದುಕೊಂಡು ಹೋಗ್ಬೇಕು. ಇಲ್ಲಿ ಆಶ್ರಮದಿಂದ ಒಂದು ಒರಿಜಿನಲ್ ವಿಭೂತಿ ತರಿಸಿದಾರ. ವಿಭೂತಿ ಯಾರಿಗಾದ್ರೂ ಬೇಕಾದ್ರೆ ತಾವು ತೆಗೆದುಕೊಂಡು ಹೋಗ್ಬೋದು.
ಹಾಂ ನಡಿ.